ಇವತ್ತಿನ ದಿನಮಾನಗಳಲ್ಲಿ ಅಂತಂದ್ರ ಅವರು ದಿನಾ ಕಸ ಗುಡಿಸ್ಬೇಕಾಗಿತ್ತು. ಹೆಂಗ್ ಕಸ ಗುಡಿಸ್ತೀರ ಅಂದ್ರ ಸೂರ್ಯ ಉದಯ ಆಗಲ್ಕಿಂತ ಮುಂಚೆ ಬಂದು ಕಸ ಗುಡಿಸ್ಬೇಕು. ಆ ಸೂರ್ಯ ಉದಯ ಆಗಲ್ಕಿಂತ ಮುಂಚೆ ಕಸ ಹೆಂಗ್ ಗುಡಿಸ್ಬೇಕಂದ್ರ ಯಾರೋ ಒಬ್ರು ಕೇಳಿದ್ರು, ಯಾಕೆ ನಿಮ್ಮ ಮೈ ತುಂಬ ಹಿಂಗ ಟೊಂಕಕ್ಕ ತೆಂಗಿನ ಪೊರ್ಕೆ, ಕಾಲಾಗ ಗೆಜ್ಜೆ, ಕೈದಾಗ ತೆಂಗಿನ ಪೊರ್ಕೆ, ಕೊರಳಾಗ ಮುಚ್ಚಳ, ಇದೆಲ್ಲ ಯಾಕೆ ಅಂತ ಕೇಳಿದ್ರು. ಇಲ್ಲ, ಕಸ ಗುಡಿಸುವಾಗ ನಾನು ಉಗುಳು ಬಂದ್ರ ನೆಲ ಮ್ಯಾಗ ಉಗುಳೋದಿಲ್ಲ, ಮುಚ್ಚಳದಾಗ ಉಗುಳ್ಬೇಕು. ಮತ್ತೆ ತೆಂಗಿನ ಪೊರ್ಕೆ ಟೊಂಕಕ್ಕೆ ಯಾಕೆ? ಇಲ್ಲ, ನಾ ಹೆಜ್ಜೆಗಳನ್ನ ಇಟ್ಟಿದ್ದ ಸುದಕ್ಕೆ ಅಳದು ಹೋಗ್ಬೇಕು, ನಾ ಇಟ್ಟಿದ್ದ ಮತ್ತೊಬ್ಬರು ಇರಬಾರ್ದನ್ನ ಸಲ ಕಳಸ ಸಲುವಾಗಿ ಇದು ತೆಂಗಿನ ಪೊರ್ಕೆ. ಮತ್ತಿದು ಮುಚ್ಚಳ ಯಾಕೆ? ಅವಾಗ ಹೇಳ್ತಾರೆ, ಇಲ್ಲ ನನಗ ಅಲ್ಲಿ ಏನಾದ್ರೂ ಇದು ಇದ್ರು ಕೂಡ ಇದರಲ್ಲೇ ಎಲ್ಲ ನಾನು ಎಲ್ಲ ಇದರಲ್ಲೇ ಇದು ಮಾಡ್ಕೋಬೇಕು ಮುಚ್ಚಳದಾಗ ಅಂತ. ಆ ನಂತರ ಒಂದು ದಿನ ತಡ ಮಾಡಿ ಅವ್ರು ಬರ್ತಾರೆ. ಅಂದ್ರೆ ಕಾಲಕ್ಕೆ ಹೆಜ್ಜೆ ಯಾಕೆ? ಇಲ್ಲ, ಸಂಬುಳಿ ಹೊಂಟನ, ಕಂಬಳಿ ನಾಗಿದೇವ ಹೊಂಟನ, ಶಿವನಾಗಮಯ್ಯ ಹೊಂಟನ, ಬಾಗಿಲು ಮುಚ್ಕೋರಿ, ಕಿಟಕಿ ಮುಚ್ಕೋರಿ ಎಂಬ ಸಲಕ್ಕೆ ಹೆಜ್ಜೆಗಳು. ಒಂದು ದಿನ ಆರೋಗ್ಯದ ವ್ಯತ್ಯಾಸ ಆಗಿದ್ದಿರ್ತದೆ, ತಡ ಮಾಡಿ ಹೋಗ್ತಾರೆ. ತಡ ಮಾಡಿ ಹೋದ ತಕ್ಷಣ ಅಲ್ಲೆಲ್ಲ ಪುರೋಹಿತ್ಶಾಹಿಗಳು ಕುಂತೋರು ಇರ್ತಾರೆ. ಆ ತಡ ಮಾಡಿದ್ದು ಸಲುವಾಗಿ ಅವನ ನೆರಳು ಮತ್ತೊಬ್ಬರ ಮ್ಯಾಗ ಬೀಳುತ್ತದೆ. ಆಗಿದ್ದವರೆಲ್ಲ ಹೊಡೀರಿ ಬಡೀರಿ ಅಂತ ಕಲ್ ತಕೊಂಡು ಹೊಡೆಯೋದು, ಕಾಂಜಗಳು ತಕೊಂಡು ತಲೆಗೆ ಪೆಟ್ಟ ಆಗಂಗ್ ಹೊಡೆಯೋದು. ಆಗ ತಲೆಗೆ ಹತ್ತಿ ಮೂರ್ಛೆ ಬಿದ್ದುಬಿಟ್ಟ. ಅಲ್ಲಿ ಯಾರೋ ಬಂದರು, ಅಪ್ಕೊಂಡ್ರು, ಮೇಲೆ ಎಬ್ಬಿಸಿದ್ರು. ಅವಾಗ ನೀವು ಬಸವಣ್ಣ ಅಂತ ಹೇಳಿದ್ರು. ಅವಾಗ ಅವ್ರಂತಾರ, ಮತ್ತೆ ನಾನೇ ಬಸವಣ್ಣ ಅಂಬದು ಗ್ಯಾರಂಟಿ ಏನು? ಈ ಕಲ್ಯಾಣ ಪಟ್ಟಣದಲ್ಲಿ ಕೆಳಗೆ ಬಿದ್ದವರನ್ನ, ತುಳಿತಕ್ಕೆ ಒಳಗಾದವರನ್ನ ಮೇಲೆತ್ತವ್ರು ಬಸವಣ್ಣ ಬಿಟ್ಟು ಇಲ್ಲಿ ಯಾರೂ ಬರೋದಿಲ್ಲ, ನೀವೇ ಸಾಕ್ಷಾತ್ ಬಸವಣ್ಣ ಅಂತಿ ಆ ಶಿವನಾಗಮಯ್ಯ ಹೇಳಿದ್ರು. ಅಂದ್ರೆ ಬಸವಣ್ಣವರು ಅವರು ಪ್ರಧಾನಿ ಮಂತ್ರಿ ಆಗಿತ್ತು, ಯಾರು ತುಳಿತಕ್ಕೊಳಗಾರನೋ ಅವ್ರಿಗೆ ನ್ಯಾಯ ಕೊಡೋ ಸಲಕ್ಕೆ ಅವ್ರು ಪ್ರಧಾನಿ ಪಟ್ಟ ಸ್ವೀಕರಿಸಿದ್ರು. ಯಾವಾಗ ರಾಜನ ಬಲ್ಲಿ ಆ ಸಂಸ್ಥೆ ಬಂತು, ಆ ಎಲ್ಲೋ ಒಂದ್ ರೀತಿ ಯಾರದೋ ಮಾತುಗಳನ್ನ ಕೊಂಡಿ ಮಂಚಣ್ಣ, ಶೆಟ್ಟ, ಭಟ್ಟ ಅವ್ರ ಮಾತುಗಳನ್ನ ಕೇಳಿ ವಿಶ್ವಾಸ ಎಲ್ಲಿ ಕಳ್ಕೊಂಬ ಪ್ರಸಂಗ ಬಂತು. ಅವಾಗ ಹೇಳಿದ್ರು, ಅಂದ್ರೆ ಅದೇನು ಅಂತರ್ಜಾತಿ ವಿವಾಹ ಅವತ್ತು ಬಸವಣ್ಣವ್ರು ಅಂತರ್ಜಾತಿ ವಿವಾಹ ಮಾಡಿದ ಸಲುವಾಗಿ ಅವ್ರಿಗೆ ಪ್ರಧಾನಿ ಪಟ್ಟ ತೆಗೆದು ಬಂತು. ಈಗ ಯಾರ ಅಂತರ್ಜಾತಿ ವಿವಾಹ ಮಾಡ್ಕೋತಾರಂದ್ರೆ ಸರ್ಕಾರದವ್ರು 3 ಲಕ್ಷ 4 ಲಕ್ಷ ರೂಪಾಯಿ ಕೊಡ್ಲತ್ತಾರ. ಅಂದ್ರೆ ಬಸವಣ್ಣವರಿಗೆ ಇಲ್ಲಿ ಹೆಣ್ಣು ಗಂಡ ಬಿಟ್ಟು ಎರಡೇ ಜಾತಿ, ಆದ್ರೆ ಎಲ್ಲರೂ ಒಂದಂತಕ್ಕಂಥ ಒಂದು ಸಂದೇಶ ಕೊಟ್ಟವರೇ ಬಸವಣ್ಣವರು. ಅಂತ ಬಸವಣ್ಣವ್ರ ವಿಚಾರಗಳು ಇಂದು ಮುಂದು ಎಂದೆಂದಿಗೂ ಅವು ಪ್ರಸ್ತುತ ಇವೆ. ಅವು ಬುದ್ಧನ ವಿಚಾರಗಳೇ ಬಸವಣ್ಣವ್ರ ಬಳಿ, ಬುದ್ಧ ಬಸವಣ್ಣವ್ರ ವಿಚಾರಗಳೇ ಸಂವಿಧಾನ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದು. ಇದನ್ನ ಎಲ್ಲರೂ ಇದು ಅಧ್ಯಯನ ಮಾಡಬೇಕು. ಇದನ್ನ ಎಲ್ಲರೂ ಸರಿಯಾಗಿ ತಿಳ್ಕೊಂಡು ಉಳಿದವರಿಗೆ ನಾವು ಇದಕ್ಕೆ ಒಂದು ನ್ಯಾಯ ಒದಗಿಸ್ತಕ್ಕಂಥ ಕಾರ್ಯ ಮಾಡಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಇಲ್ಲೆಲ್ಲ ಪಾಲ್ಗೊಂಡಂತ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.